ಈ ಸಮಾರಂಭದಲ್ಲಿ ಸಮಾವೇಶಗೊಂಡಿರುವ ಎಲ್ಲ ಸಂತಸ್ಥರಿಗೆ ಗೌರವ ಸಮರ್ಪಣೆ ಮಾಡಿ, ಆಸ್ತಿಕ ಬಂಧುಗಳೇ, ಆತ್ಮೀಯರೇ ಮತ್ತು ಮಾತೆಯರೇ, ಇದು ಭಾಷಣಕ್ಕೆ ಸಮಯವಲ್ಲ, ಹೆಚ್ಚು ಕಾಲ ಮಾತನಾಡುವುದು ಇಲ್ಲ. ಒಂದೇ ಒಂದು ವಿಷಯ ಅಂತಂದರೆ, ಭರತಖಂಡ ಜಗತ್ತಿನ ಮೇಲ್ಮೆಗೋಸ್ಕರವಾಗಿ, ಮನುಷ್ಯ ಬಣ್ಣಗೋಸ್ಕರವಾಗಿ ಅಮೋಘವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದೆ. ಆ ಕೊಡುಗೆ ಜಗತ್ತಿಗೆ ಲಭ್ಯವಾಗಿರ್ತಕ್ಕಂಥ ಕೊಡುಗೆ ಅದು. ಭರತಖಂಡದಲ್ಲಿ ಅನೇಕ ಮಂದಿ ಮಹಾನುಭಾವ ಅವತಾರ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ, ಸಿದ್ಧಪುರುಷರಾಗಿದ್ದಾರೆ, ಸೇವೆ ಮಾಡ್ತಾ ಬಂದಿದ್ದಾರೆ. ಸೇವೆ ಪ್ರಮುಖವಾಗಿರ್ತಕ್ಕಂಥ ಸೇವೆ, ಅದರಲ್ಲಿಯೂ ಜನತಾ ಸೇವೆ ಮಾಡ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಒಂದು ಸೇವೆ. ಸಮಾಜ ಸೇವೆಗೆ ವ್ಯಕ್ತಿತ್ವ ವ್ಯಕ್ತವಾಗ್ತಾ ಇದೆ ಜನಸ್ತೋಮವನ್ನು ಕಂಡಾಗ. ಅವರು ಸಾಧನೆ ಮಾಡಿದ್ದಾರೆ, ಜಗತ್ತೆಲ್ಲ ಸಂಚಾರ ಮಾಡಿದ್ದಾರೆ, ಮಹತ್ವವಾಗಿರ್ತಕ್ಕಂಥ ಜ್ಞಾನ ಪಡೆದುಕೊಂಡಿದ್ದಾರೆ ಮತ್ತು ಸೇವೆ ಸೇವಂತಕ್ಕಂಥ ತತ್ವ ಹಚ್ಕೊಳ್ತಕ್ಕಂಥ ಅವರು. ಒಂದು ಕವಿ ಹೇಳ್ತಾನೆ, lives of great man remind us we can sublime ಅಂತ ಅಂದ್ಬಿಟ್ಟು. ಮಹಾನುಭಾವ ಜೀವನವನ್ನು ಸ್ಮರಿಸಿಕೊಳ್ಳುವುದರಿಂದ ಇಲ್ಲಿ ಸ್ಫೂರ್ತಿ ಉಂಟಾಗತ್ತೆ, ನವಚೇತನ ಉಂಟಾಗತಕ್ಕಂಥ ಒಂದು ವಿಷಯ. ಹಾಗಾಗಿ ಯಾರಾಗಲಿ ದೊಡ್ಡವರ ಜೀವನ ಸ್ಮರಿಸಿಕೊಂಡಾಗ ಒಂದು ಅಪೂರ್ವವಾಗಿರ್ತಕ್ಕಂಥ ಒಂದು ಆತ್ಮಸಂತೋಷ ಸ್ವಾಭಾವಿಕ ಅಂತಕ್ಕಂಥದ್ದು. ಜ್ಞಾನಿಯವರು ಮಹತ್ವದ ಸಾಧನೆ ಮಾಡಿದ್ದಾರೆ, ಸೇವಾ ಸೇವೆ ಕೈ ಕೈಕೊಂಡಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ ಮತ್ತು ಜೀವನ ಹೋರಾಟವನ್ನು ಮಾಡ್ತಕ್ಕಂಥ ಮಹಾಚೇತನವರು. ಅಂಜುವುದಿಲ್ಲ, ಅಳುಕುವುದಿಲ್ಲ, ಯಾವುದೇ ಮಹತ್ವದ ವಿಘ್ನ ಉಂಟಾದರೂ ಕೂಡ ಹಿಂದಿರುಗದೇನೆ ಸೇವೆ ಮಾಡ್ತಕ್ಕಂಥ ಒಂದು ವೀಕ್ಷ ಕೈಕೊಂಡ ಮೇಲೆ ಮುಂದುವರಿಸ್ತಕ್ಕಂಥ ಮಹಾಚೇತನ ಮಾಡಬರಾಗಿದ್ದಾರೆ. ಪ್ರಾಯಶಃ ಮಾನವ ಜೀವನ ಶ್ರೇಷ್ಠವಾಗಿರ್ತಕ್ಕಂಥದ್ದು, ದೀರ್ಘವಾಗಿರ್ತಕ್ಕಂಥ ಜೀವನ ನಾವು ಪೋಷಣೆ ಮಾಡಬಹುದು. ಅದಕ್ಕಿಂತಲೂ ಕೂಡ ಶ್ರೀ ಸಂಜೀವನ ಚಿಮ್ಮತಕ್ಕಂಥದ್ದು. ಬಸವಣ್ಣ ಸಪ್ಪಣೆಯ ಪ್ರಕಾರವಾಗಿ ದೇಶದ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ, ಹ್ರಸ್ವವಾಗಿರ್ತಕ್ಕಂಥ ಜೀವನ, ಅದನ್ನು ಪೋಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ದೊಡ್ಡ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಶ್ರೀಮಾನ್ ಜೋಣಿಯವರು ಮಹತ್ತರವಾಗಿ ಸಾಧನೆ ಮಾಡಿದ್ದಾರೆ, ಜನತಾ ಸೇವೆ ಮಾಡಿದ್ದಾರೆ, ಒಳ್ಳೆ ಸಂಕಲ್ಪ ಮಾಡಿದ್ದಾರೆ, ಪ್ರಪಂಚವನ್ನು ಅರಿತುಕೊಂಡಿದ್ದಾರೆ. ಆ ಪ್ರಪಂಚಕ್ಕೆ ಭರತಖಂಡ ಏನು ಕೊಡಬಹುದು ಅಂತಕ್ಕಂಥ ಅರ್ಥವನ್ನು ತಮ್ಮ ಸೇವಿಸ್ತಕ್ಕಂಥ ಪ್ರಜ್ಞೆ ಮಾಡ್ತಕ್ಕಂಥ ಮಹತ್ವ ಮೇಲೆ ಪ್ರಾಯಶಃ ಬಹಳ ಮಾತು ಅವಶ್ಯಕತೆಯಿಲ್ಲ. ಪ್ರಾಯಶಃ ಸ್ವಾಮಿಯವರು ಏನು ಸಂಕಲ್ಪ ಮಾಡಿದಾರೋ, ಸಾಧನೆ ಮಾಡ್ತಿದ್ರೋ, ಅದು ಸಂತೋಷ ಪಡಬೇಕಾಗಿದೆ, ಹೆಮ್ಮೆ ಪಡಬೇಕಾಗಿದೆ. ಮತ್ತು ಭಗವಂತ ಕೃಪೆಯಿಂದ ಅವರಿಗೇನೂ ಕೂಡ ಹೆಚ್ಚಿನ ಸಾಹಸ ಉಂಟಾಗಲಿ, ದೀರ್ಘಾಯುಷ್ಯ ಉಂಟಾಗಲಿ, ಆರೋಗ್ಯ ಉಂಟಾಗಲಿ, ಆಯುಷ್ಯ ಉಂಟಾಗಲಿ, ಶಿವಮಹಂತಕ್ಕಂಥ ಹಾರೈಸಿಬಿಟ್ಟು ಮಂಗಳವನ್ನು ಕೋರಿ ನಾನು ಮುಕ್ತಾಯ ಮಾಡ್ತಾಯಿದ್ದೇನೆ.